ಏಪ್ರಿಲ್ 17ನೇ ತಾರೀಕಿನಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಯುತ ಆನಂದ ಸ್ವಾಮಿ ಗಡ್ಡದೇವರ ಭಟ್ರವರು ದೊಡ್ಡ ಪ್ರಮಾಣದಲ್ಲಿ ನಾಮಿನೇಷನ್ ಸಲ್ಲಿಸುವವರಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಬ್ಯಾಡಗಿ ಮತಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸರ್ವ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಅದರಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವು ನೀವು ಕೂಡ ಮಾಡೋಣ. ತಾವೆಲ್ಲ ದಯಮಾಡಿ ಆಗಮಿಸಿರಿ, ಯಶಸ್ವಿಗೊಳಿಸ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಬದಲಾವಣೆಯ ಸಮಯ, ಹಾವೇರಿ-ಗದಗ ಆನಂದಮಯ.